ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲಕೃಷ್ಣ ಗೋವಿಂದ ನಾರಾಯಣಂ. ಸೋಮಾಸುರನೆಂಬ ದೈತ್ಯ ಸಾಮಕ ವೇದವನೊಯ್ಯಲುಮ. ಸೋಮಾಸುರನನ್ನು ಕೊಂದು ಸಾಮಕ ವೇದವ ತಂದನುಮ. ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲಕೃಷ್ಣ ಗೋವಿಂದ ನಾರಾಯಣಂ. ಗುಡ್ಡವು ಮುಳುಗಿ ಪೋಗಲು ನಮ್ಮ ದೇವ ಗುಡ್ಡ ಬೆನ್ನಲಿ ಪೊತ್ತನುಮ. ಗುಡ್ಡಾದಂತ ಅಸುರರನೆಲ್ಲ ಅಡ್ಡಗೆಡಹಿ ಬಿಸುಟನುಮ. ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲಕೃಷ್ಣ ಗೋವಿಂದ ನಾರಾಯಣಂ. ಚಿನ್ನಗಣ್ಣಿನವನು ಬಂದು ಕನ್ನೆ ಹೆಣ್ಣನ್ನೊಯ್ಯಲುಮ. ವರ್ಣರೂಪವ ತಾಳಿ ಅಸುರನ ಚಿನ್ನ ಚಿನ್ನವ ಬಗೆದನುಮ. ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲಕೃಷ್ಣ ಗೋವಿಂದ ನಾರಾಯಣಂ. ಕಂಬಾದಿಂದಲಿ ಉದಿಸಿ ನಮ್ಮ ದೇವ ಜಂಬಾದ ಸುರನ ಬಗಿದನುಮ. ನಂಬಿದ ಪ್ರಹ್ಲಾದನ್ನ ಕಾಯಿದ ಅಂಬುಜನಾಭ ನರಸಿಂಹನುಮ. ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲಕೃಷ್ಣ ಗೋವಿಂದ ನಾರಾಯಣಂ. ಬಲು ಮುರುಡನ್ನಾಗಿ ಭೂಮಿಯ ಬಲಿಯ ದಾನವ ಬೇಡಿದನುಮ. ಇಳೆಯ ಈರಡಿ ಮಾಡಿ ಬಲಿಯ ಪಾತಾಳಕ್ಕೊತ್ತಿದನುಮ. ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲಕೃಷ್ಣ ಗೋವಿಂದ ನಾರಾಯಣಂ. ಕೊಡಲಿಯನ್ನು ಪಿಡಿದು ನಮ್ಮ ದೇವ ಕಡಿದ ಕ್ಷತ್ರಿಯರಸನುಮ. ಪಡೆದ ತಾಯ ಶಿರವಾ ತರೆದು ಪಡೆದ ನಾಕೆಯ ಪ್ರಾಣನುಮ. ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲಕೃಷ್ಣ ಗೋವಿಂದ ನಾರಾಯಣಂ.
ಎಂಟೆರಡು ತಲೆಯಾದ ಸುರನ ಕಂಠವ ಛೇದಿಸಿ ಬಿಸುಟನುಮ. ಒಂಟಿ ರೂಪವ ತಾಳಿ ಲಂಕೆಯ ಭಂಟ ವಿಭೀಷಣಗೆತ್ತನುಮ. ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲಕೃಷ್ಣ ಗೋವಿಂದ ನಾರಾಯಣಂ. ಸೋಳಸಾಸಿರ ಗೋಪಿಯರೊಡನೆ ಕೇಳ ಮೇಳದೊಳಿಪ್ಪನುಮ. ಬಾಲಕನಾಗಿ ನಮ್ಮ ತನ್ನ ರೂಪದಲ್ಲಿ ಶ್ರೀಲೋಲಾಲಕ್ಷ್ಮೀಯರಸನುಮ. ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲಕೃಷ್ಣ ಗೋವಿಂದ ನಾರಾಯಣಂ. ಒಪ್ಪಾದಿಂದಲಿ ಬಂದು ನಮದೆವ ಇಪ್ಪೆ ವನದೊಳಗಿಪ್ಪನುಮ. ಸರ್ಪಾಶರನನ್ನಾಗಿ ಪೋಗಿ ತ್ರಿಪುರರ ಸಂಹಾರ ಮಾಡಿದನುಮ. ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲಕೃಷ್ಣ ಗೋವಿಂದ ನಾರಾಯಣಂ. ಯಲಮ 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 ನಮದೆವ ಬಲ್ಲಿದ ಕಲ್ಕವತಾರನುಮ. ಇಳೆಯ ಸ್ವರ್ಗ ಪಾತಾಳ ಕೊಡೆಯ ಚೆಲುವ ಶ್ರೀ ಹಯವದನನುಮ. ಹರಿ, ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲಕೃಷ್ಣ ಗೋವಿಂದ ನಾರಾಯಣಂ.